ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಚೆಸ್, ಯೋಗ, ಭರತನಾಟ್ಯ, ಸಂಗೀತ, ನೃತ್ಯ ಹೀಗೆ ಹಲವಾರು ತರಬೇತಿಗಳ ಕೇಂದ್ರವಾಗಿ ನವ್ಯ ಕಲ್ಚರಲ್ ಅಂಡ್ ಸ್ಪೋರ್ಟ್ಸ್ ಅಕಾಡೆಮಿ ದೊಡ್ಡಬಳ್ಳಾಪುರದಲ್ಲಿ ಹೆಸರಾಗಿದೆ. ಈ ಒಂದು ಅಕಾಡೆಮಿಯ ಮೊದಲ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಮ್ಮ ದೊಡ್ಡಬಳ್ಳಾಪುರದ ಡಾಕ್ಟರ್ ರಾಜ್ಕುಮಾರ್ ಕಲಾಭವನದಲ್ಲಿ ಇದೇ 23/2/2025 ಭಾನುವಾರ ಮಕ್ಕಳ ಪ್ರತಿಭೋತ್ಸವ ಮತ್ತು ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಆ ಒಂದು ಸಮಾರಂಭದ ಕೆಲವು ಸನ್ನಿವೇಶಗಳು ನಮ್ಮ ಇಂದಿನ ಸಂಚಿಕೆ. ಬನ್ನಿ, ಈ ಒಂದು ನವ್ಯ ಕಲ್ಚರಲ್ ಅಂಡ್ ಸ್ಪೋರ್ಟ್ಸ್ ಅಕಾಡೆಮಿಯ ಉದ್ದೇಶವೇನು ನವ್ಯ ಅವರಲ್ಲೇ ಕೇಳಿ ತಿಳಿಯೋಣ.
ಎಲ್ಲರಿಗೂ ನಮಸ್ಕಾರ. ನಾನು ನವ್ಯಶ್ರೀ MK, ಅಂತಾರಾಷ್ಟ್ರೀಯ ಚೆಸ್ ಫಿಡೆ ರೇಟೆಡ್ ಆಟಗಾರ್ತಿ, ರಾಷ್ಟ್ರೀಯ ಯೋಗಾಪಟು ಮತ್ತು ಶಿಕ್ಷಕಿ, ರಾಷ್ಟ್ರೀಯ ಭರತನಾಟ್ಯ ಕಲಾವಿದೆ ಮತ್ತು ಶಿಕ್ಷಕಿ. ದೊಡ್ಡಬಳ್ಳಾಪುರದಲ್ಲಿ ನಮ್ಮದೇ ಆದಂತಹ ಒಂದು ನವ್ಯ ಕಲ್ಚರಲ್ ಆ್ಯಂಡ್ ಸ್ಪೋರ್ಟ್ಸ್ ಅಕಾಡೆಮಿ ಅಂತ ಒಂದು ಅಕಾಡೆಮಿಯನ್ನು ಸ್ಥಾಪಿಸಿ ಪ್ರತಿನಿತ್ಯ ಮಕ್ಕಳಿಗೆ ಚೆಸ್, ಯೋಗ, ಭರತನಾಟ್ಯ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ವೆಸ್ಟರ್ನ್ ಡ್ಯಾನ್ಸ್ ಕ್ಲಾಸ್ಗಳನ್ನು ಮಾಡ್ತಾ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇದೇ ಡಿಸೆಂಬರ್ 9, 2024ರಲ್ಲಿ ನಮ್ಮ ಅಕಾಡೆಮಿ ವತಿಯಿಂದ ಮೂವರು ಮಕ್ಕಳು ಬ್ಯಾಂಕಾಕ್, ಥೈಲ್ಯಾಂಡಿನಲ್ಲಿ ನಡೆದಂತಹ 6ನೇ ಅಂತಾರಾಷ್ಟ್ರೀಯ ಮಟ್ಟದ ಯೋಗಾಸನ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇಬ್ಬರು ಮಕ್ಕಳು ಬೆಳ್ಳಿ ಪದಕವನ್ನ ಪಡೆದುಕೊಂಡ್ರು, ಮತ್ತೆ ಒಂದು ಮಗು ಕಂಚಿನ ಪದಕವನ್ನ ಪಡೆದುಕೊಂಡ್ರು. ಸೊ ಕಂಚಿ ಪದಕಗಳನ್ನ ಪಡೆದುಕೊಂಡು ನಮ್ಮ ದೇಶಕ್ಕೆ, ನಮ್ಮ ದೊಡ್ಡಬಳ್ಳಾಪುರಕ್ಕೆ ಮಕ್ಕಳು ಕೀರ್ತಿಯನ್ನ ತಂದಿದ್ದಾರೆ. ಸೊ ಆ ಮಕ್ಕಳಿಗೆ ನಮ್ಮ ಅಕಾಡೆಮಿ ಮೂಲಕ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನ ಏರ್ಪಡಿಸಿದ್ವಿ. ಅದರ ಜೊತೆಗೆ ಮಕ್ಕಳ ಪ್ರತಿಭೆಯನ್ನ ಗುರುತಿಸುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ವಿ. ಅಂದ್ರೆ ನಮ್ಮ ಅಕಾಡೆಮಿಯಲ್ಲಿ ಯೋಗ ಕಲಿತಾ ಇರೋ ಮಕ್ಕಳಿಂದ ಯೋಗ ಪ್ರದರ್ಶನ ಇತ್ತು, ಮತ್ತೆ ಭರತನಾಟ್ಯ ಕಲಿತಿರೋದ್ರ ಮಕ್ಕಳಿಂದ ಭರತನಾಟ್ಯ ಪ್ರದರ್ಶನ ಇತ್ತು, ಮತ್ತೆ ಸಂಗೀತ ಮಕ್ಕಳಿಂದ ಗಾಯನ ಕೂಡ ಇತ್ತು. ಸೊ ಹೀಗೆ ಎಲ್ಲಾ ಮಕ್ಕಳು ಕೂಡ ಅವರಲ್ಲಿರುವಂತಹ ಒಂದು ಪ್ರತಿಭೆಯನ್ನ ಗುರುತಿಸುವಂತಹ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜಿಸಿದ್ವಿ. ಈಗಿನ ಕಾಲದಲ್ಲಿ ಮಕ್ಕಳು ಎಜುಕೇಶನ್ ಜೊತೆ ಜೊತೆಯಲ್ಲಿ ಅವರು ಸ್ಪೋರ್ಟ್ಸ್ ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ನ ಕೂಡ ಅವರು ಜೊತೆಗೂಡಿಸ್ಕೊಳ್ತಾ ಹೋಗ್ಬೇಕು. ಯಾಕೆಂದ್ರೆ ಎಜುಕೇಶನ್ ಒಂದೇ ಅಲ್ಲ, ಎಜುಕೇಶನ್ ಜೊತೆಗೆ ಸ್ಪೋರ್ಟ್ಸ್ ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ ಇದ್ದಾಗ ಮಕ್ಕಳು ಇನ್ನ ಫುಲ್ ಆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಹೋಗ್ತಾರೆ. ಮತ್ತೆ ಅವರಿಗೆ ಕಾನ್ಸಂಟ್ರೇಷನ್ ಪವರ್ ಇನ್ಕ್ರೀಸ್ ಆಗತ್ತೆ, ಮೆಮೊರಿ ಪವರ್ ಇನ್ಕ್ರೀಸ್ ಆಗತ್ತೆ. ಮತ್ತೆ ಅವ್ರಿಗೆ ಸಮಾಜದಲ್ಲಿ ಯಾವ ರೀತಿ ಅವರು ಸರ್ವೈವ್ ಆಗ್ಬೇಕನ್ನೋದು ಮೇನ್ ಆಗಿ ಅವ್ರಿಗೆ ಗೊತ್ತಾಗತ್ತೆ. ಮತ್ತೆ ಅವರು ಸ್ಪೋರ್ಟ್ಸ್ ಅಲ್ಲಿ ಇದ್ದಾಗ ಅವರಿಗೆ ಒಂದು ಸ್ಪೋರ್ಟಿವ್ ಮೈಂಡ್ ಅನ್ನೋದು ಬರುತ್ತೆ. ಮತ್ತೆ ಪಾಸಿಟಿವ್ ಥಿಂಕಿಂಗ್ ಯಾವ ರೀತಿ ಮಾಡ್ಬೇಕು, ಆಸ್ ಎ ಸ್ಪೋರ್ಟ್ಸ್ ಪರ್ಸನ್ ಆಗಿ ಹೇಗೆ ಅವರು ಥಿಂಕ್ ಮಾಡ್ಬೇಕು, ಎಲ್ಲವನ್ನು ಕೂಡ ಮಕ್ಕಳು ಕಲಿತಾ ಹೋಗ್ತಾರೆ. ಜೊತೆಗೆ ಈ ತರ ಒಂದು ಆಕ್ಟಿವಿಟೀಸ್ ಅಲ್ಲಿ ಇರೋದ್ರಿಂದ ಅವರಿಗೆ ಸ್ಟೇಜ್ ಫಿಯರ್ ಅನ್ನೋದಿರಲ್ಲ, ಮೋಟಿವೇಶನ್ ಸಿಗ್ತಾ ಹೋಗುತ್ತೆ. ಮತ್ತೆ ಯಾವ ರೀತಿ ಹಾರ್ಡ್ ವರ್ಕ್ ಮಾಡ್ಬೇಕು, ಯಾವ ರೀತಿ ಡೆಡಿಕೇಶನ್ ಇರ್ಬೇಕು, ಮತ್ತೆ ಡಿಸಿಪ್ಲಿನ್ ಹೇಗಿರ್ಬೇಕು, ಎಲ್ಲವನ್ನು ಕೂಡ ಕಲಿತಾ ಇರ್ತಾರೆ. ಮತ್ತೆ ನಮ್ಮ ಅಕಾಡೆಮಿಯ ಮೇನ್ ಉದ್ದೇಶನೇ ಅದು, ಮಕ್ಕಳಿಗೆ ಫಿಯರ್ ಅನ್ನೋದು, ಸ್ಟೇಜ್ ಫಿಯರ್ ಅನ್ನೋದು ಬಿಡಿಸ್ಬೇಕು. ಮತ್ತೆ ಮಕ್ಕಳನ್ನ ಚೆನ್ನಾಗಿ ಎಲ್ಲರೂ ಕೂಡ ಗುರುತಿಸುವಂತದ್ದಾಗ್ಬೇಕು. ಮತ್ತೆ ಮಕ್ಕಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಾಧನೆಗಳನ್ನ ಮಾಡ್ಬೇಕನ್ನೋದು ನಮ್ಮ ಅಕಾಡೆಮಿಯ ಮುಖ್ಯ ಉದ್ದೇಶ. ಈಗಿನ ಕಾಲದಲ್ಲಿ ಮಕ್ಕಳು ಮೊಬೈಲ್ಗೆ ತುಂಬಾ ಅಡಿಕ್ಟ್ ಆಗ್ತಾ ಇದ್ದಾರೆ. ರೀಲ್ಸ್ ಮಾಡೋದ್ರಲ್ಲಿ ಇರ್ಬೋದು, ಇನ್ನೊಂದು ಮತ್ತೊಂದು ಅಂತ. ಬಟ್ ಅದನ್ನೆಲ್ಲ ಬಿಟ್ಟು ಮಕ್ಕಳು ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚು ಗಮನ ಕೊಡ್ಬೇಕು. ಈ ತರ ಕಲ್ಚರಲ್ ಆಕ್ಟಿವಿಟೀಸ್ಗಳಲ್ಲಿ ಅವರು ಹೆಚ್ಚು ಆಸಕ್ತಿಯನ್ನ ಕೊಡ್ಬೇಕು. ಅವರು ಸ್ಪೋರ್ಟ್ಸ್ ಅಲ್ಲಿ ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಇದ್ರೆ ಆಟೋಮೆಟಿಕ್ ಆಗಿ ಚೆನ್ನಾಗಿ ಓದ್ತಾ ಇರ್ತಾರೆ, ಮತ್ತೆ ಫುಲ್ ಆಕ್ಟಿವ್ ಆಗಿ ಇರ್ತಾರೆ. ಮತ್ತೆ ಎಷ್ಟು ಅವ್ರಿಗೆ ಸ್ಪೋರ್ಟಿವ್ನೆಸ್ ಎಷ್ಟು ಚೆನ್ನಾಗಿ ಬಿಲ್ಡ್ ಆಗುತ್ತೆ ಅಂತ ಅಂದ್ರೆ ಮುಂದೆ ಅವರ ಕೆರಿಯರ್ ಕೂಡ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಚೆನ್ನಾಗಿರತ್ತೆ. ನಮ್ಮ ಅಕಾಡೆಮಿಯಲ್ಲಿ ಈಗಾಗ್ಲೇ ಸುಮಾರು ಜನ ಮಕ್ಕಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಸಾಕಷ್ಟು ಜನ ಮಕ್ಕಳು ಬಹುಮಾನಗಳನ್ನ ಪಡ್ಕೊಂಡಿರ್ತಾರೆ. ಇನ್ನ ಹೆಚ್ಚು ಜನ, ಇನ್ನ ಹೆಚ್ಚು ಮಕ್ಕಳು ನಮ್ಮ ಅಕಾಡೆಮಿಯಲ್ಲಿ ಇನ್ನೂ ಹೆಚ್ಚು ಸಾಧನೆಗಳನ್ನ ಮಾಡ್ಬೇಕನ್ನೋದು ನಮ್ಮ ಆಶಯ ಆಗಿದೆ. ಸೊ ಮಕ್ಕಳು ಸಾಧನೆ ಮಾಡಿದಷ್ಟು ನಮ್ಗೆ ಖುಷಿ ಆಗತ್ತೆ. ಅವ್ರು ಏನು ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅದಕ್ಕೆ ಎಲ್ಲ ಸಪೋರ್ಟ್ ಕೂಡ ನಮ್ಮ ಅಕಾಡೆಮಿಯಿಂದ ಮಾಡ್ತೀವಿ. ಸೊ ಎಲ್ಲಾ ಮಕ್ಕಳು ಇನ್ನೂ ಹೆಚ್ಚಾಗಿ ಸಾಧನೆಯನ್ನ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಆತ್ಮೀಯರೇ, ಮೊದಲಿಗೆ ಏನು ಇವತ್ತಿನ ಒಂದು ಮರೆಯಲಾಗದ ದಿವಸ ಅಂದ್ರೆ ನವ್ಯ ಕಲ್ಚರಲ್ ಅಂಡ್ ಸ್ಪೋರ್ಟ್ಸ್ ಅಕಾಡೆಮಿ ವತಿಯಿಂದ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರದಲ್ಲಿ ಎಲ್ಲರ ಸಹಕಾರದೊಂದಿಗೆ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಮತ್ತೆ ಮುಖ್ಯವಾಗಿ ಈ ಒಂದು ಅಕಾಡೆಮಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಪದ್ಮಮ್ಮ ಅವರು ಮತ್ತೆ ಮುಖ್ಯವಾಗಿ ಅವರ ಮಗಳಾದಂತ ನವ್ಯಶ್ರೀ ಅವರಿಗೆ ದಯವಿಟ್ಟು ಚಪ್ಪಾಳೆ ತಟ್ಟುವ ಮುಖಾಂತರ ಗೌರವ ಸಲ್ಲಿಸಬೇಕು. ಯಾಕೆಂದ್ರೆ ನಮ್ಮ ದೊಡ್ಡಬಳ್ಳಾಪುರದ ಹೆಣ್ಣು ಮಗಳು ಇವತ್ತಿನ ದಿವಸ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡಬಳ್ಳಾಪುರವನ್ನ ಕೊಂಡೊಯ್ದಿದ್ದಾರೆ. ಮತ್ತೆ ಅದರ ಜೊತೆಯಲ್ಲಿ ನಮ್ಮ ನಿಮ್ಮ ಮಕ್ಕಳನ್ನ ಕೊಂಡೊಯ್ದಿದ್ದಾರೆ ಅಂದ್ರೆ ಒಂದು ಹೆಮ್ಮೆ ವಿಷಯ. ಅದಕ್ಕೆ ದಯವಿಟ್ಟು ಚಪ್ಪಾಳೆ ತಟ್ಟುವ ಮುಖಾಂತರ ಗೌರವ ಸಲ್ಲಿಸಬೇಕಂತ ನಾನು ಕೇಳ್ಕೊಳ್ತೇನೆ. ಆತ್ಮೀಯರೇ, ಯಾವುದೇ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಬೇಕಂದ್ರೆ ಅದರ ಹಿಂದಿನ ಶ್ರಮ ತುಂಬಾ ಹೆಚ್ಚು ಇರುತ್ತೆ. ಆ ಒಂದು ಶ್ರಮವನ್ನ ಇವತ್ತು ನಮ್ಮ ನವ್ಯಶ್ರೀ ಏನಿವತ್ತು ಸ್ಪೋರ್ಟ್ಸ್ ಅಕಾಡೆಮಿ ಇವತ್ತಿನ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಡಿಸ್ಟಿಕ್ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ನಡೀತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಅವರ ತಾಯಿಯವರು ಮತ್ತು ನೀವೆಲ್ಲರೂ ಕೊಟ್ಟಿರ್ತಕ್ಕಂಥ ಒಂದು ಪ್ರೋತ್ಸಾಹ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನವ್ಯ ಕಲ್ಚರಲ್ ಸ್ಪೋರ್ಟ್ಸ್ ಅಕಾಡೆಮಿಯವರಿಗೆ ಈ ನಮ್ಮ ಸಂಘಟನೆ ವತಿಯಿಂದ, ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಅಭಿನಂದನೆಗಳನ್ನ ತಲುಪಿಸ್ತಾ ಕೋರ್ತಾ ಇದ್ದೀನಿ. ಹಾಗೆ ಇನ್ನೂ ಇದೇ ತರ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲೂ ಸಹ ಮಾಡಬೇಕು. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು, ಮಗಳನ್ನ ಇಟ್ಟಿರ್ತಕ್ಕಂಥ ತಾಯಿ ನಿಜವಾಗ್ಲೂ ಈ ಒಂದು ಧನ್ಯಾರ್ಹರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವ್ರಿಗೂ ಸಹ ನನ್ನ ಕಡೆಯಿಂದ ಉತ್ಪೂರ್ವವಾದಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you so much, sir.
ಈ ಕಾರ್ಯಕ್ರಮ ಉದ್ದೇಶ ಏನಂದರೆ, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಾರ್ಯಕ್ರಮ ಮಾಡಿದ್ರು ಈ ಮುಂದ್ಗಡೆ ಇರುವಂಥ ಚೇರ್ಗಳು ತುಂಬಲ್ಲ. ಆದರೆ ಈ ಕಲ್ಚರಲ್ ಅಕಾಡೆಮಿಯಿಂದ ಮಾಡಿರೋಂಥ ಕಾರ್ಯಕ್ರಮಕ್ಕೆ ಇಷ್ಟೊಂದು ಪೋಷಕರು, ತಂದೆ ತಾಯಿ, ಅಜ್ಜ ಅಜ್ಜಿ, ಮನೆ ಅಕ್ಕಪಕ್ಕದವರು, ರಿಲೇಷನ್ಸ್ ಎಲ್ಲ ಬಂದು ಮಕ್ಳಿಗೆ ನೀವು ಎಂಕರೇಜ್ ಮಾಡ್ತಾ ಇದ್ದೀರಾ ಅಂದರೆ ಏನಕ್ಕಂದರೆ ಗಿಡವಾಗಿ ಬಗ್ಗದು ಮರವಾಗಿ ಬಾಗುತ್ತೆ ಅಂತ. ಇವತ್ತು ಮಕ್ಕಳು ಚಿಕ್ಕ ವಯಸ್ಸಲ್ಲಿದ್ದಾಗ ನೀವು ಯಾವ ರೀತಿ ಅವ್ರಿಗೆ ಬೆಳೆಸ್ತೀರೋ ಮುಂದಿನ ದಿನಗಳಲ್ಲಿ ಅವರು ಅದೇ ರೀತಿ ರಿಪ್ಲೈ ಬಂದಿದ್ದು ನಿಮಗೆ. ಇವತ್ತು ಮಕ್ಕಳು ನನ್ನ ಮಾತು ಕೇಳ್ತಾ ಇಲ್ಲ, ಫೋನ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟವ್ರು ಮನೆಗೆ ಅಂದರೆ ನೀವು ಮಕ್ಕಳನ್ನ ಬೇರೆ ಆ್ಯಕ್ಟಿವಿಟೀಸ್ಗೆಲ್ಲ ಭಾಗವಹಿಸೋಕೆ ಬಿಡ್ತಾ ಇಲ್ಲ. ಬರೀ ಅವ್ರಿಗೇನು ಮನೆಗೆ ಸೈಲೆಂಟಾಗಿದ್ದರೆ ಸಾಕು, ಸ್ಕೂಲ್ಗೆ ಹೋಗಿ ಬಂದರೆ ಸಾಕು, ಅಷ್ಟರಲ್ಲಿ ಇರ್ತಾರ. ನೀವೆಲ್ಲ ನಿಮ್ಮ ಮಕ್ಕಳನ್ನ ಬೆಳವಣಿಗೆಗೋಸ್ಕರ ಯಾವುದಾದ್ರೂ ಒಂದು ಚಟುವಟಿಕೆ ಇರಲಿ, ಡ್ಯಾನ್ಸ್ ಇರ್ಬೋದು, ಚೆಸ್ ಇರ್ಬೋದು, ಯೋಗ ಇರ್ಬೋದು, ಕರಾಟೆ ಇರ್ಬೋದು, ಯಾವುದೇ ಒಂದು ಕ್ರೀಡೆ ಇರಲಿ, ಆ ಮಕ್ಕಳನ್ನ ತೊಡಗಿಸ್ಕೊಂಡು ಅವ್ರಿಗೆ ಓದೋ ಜೊತೆ ಒಂದು ಆ್ಯಕ್ಟಿವಿಟಿ ಮಾಡಿದ್ರೆ ಒಳ್ಳೆ ಸದೃಢವಾದ ದೇಹ ಉಳ್ಳವನಿಗೆ ಸದೃಢವಾದ ಮನಸ್ಸಿರ್ತೈತೆ ಅನ್ನೋ ಹಾಗೆ ಅವ್ರಿಗೆ ಅವ್ರ ಬೆಳವಣಿಗೆಗೋಸ್ಕರ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.